ಏನಕ್ಕೆಲ್ಲ ಹೋಗಲ್ಲ, ಅಷ್ಟಕ್ಕೆ ಮಾಡ್ಬಿಡ್ತೀನಿ.
ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ನಮ್ಮ ಮನೆಯಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲಿಗೆ ಬೃಂದಾವನ ನೋಡಿದ್ದೀರಿ, ಈಗ ತುಳಸಿ, ಶ್ರೀಕೃಷ್ಣನ ತುಳಸಿಯನ್ನು ವೀಕ್ಷಿಸಿ. ನಂತರ ದೇವರ ಮನೆಯಲ್ಲಿ ಅಲಂಕಾರ ಮಾಡಿರುವ ಶ್ರೀಕೃಷ್ಣನನ್ನು ತೋರಿಸ್ತೇವೆ. ಬಾಲ ಪುಟ್ಟ ಕೃಷ್ಣನನ್ನು ಸ್ಲಿಪ್ ಮಾಡದೆ ಪೂರ್ತಿ ವಿಡಿಯೋನ ವೀಕ್ಷಿಸಿ. ಶ್ರೀಕೃಷ್ಣ ಶರಣಂ ಮಮ. ಓಂ ನಮೋ ಭಗವತೆ ವಾಸುದೇವಾಯ. ತುಳಸಿ ಗಿಡ, ಕೃಷ್ಣನ ತುಳಸಿ ಹಾಗೂ ಬಿಳಿ ತುಳಸಿ ನಡೀರಿ. ಈಗ ದೇವರ ಮನೆಗೆ ಹೋಗಿ ನಮ್ಮ ದೇವರ ಮನೆಯಲ್ಲಿ ಶ್ರೀಕೃಷ್ಣ ಅಲಂಕಾರಗೊಂಡಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮರು ಅಷ್ಟಮಿ ದಿನದ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದ್ದಾರೆ. ಇಂದು ಮಧ್ಯಾಹ್ನ 1 ಗಂಟೆ ನಂತರ ರೋಹಿಣಿ ನಕ್ಷತ್ರ ಶುರುವಾಗಿದೆ. ಬೆಳಗಿನ ಅಷ್ಟಮಿ ಶುರುವಾಗಿತ್ತು. ಈಗ ದೇವರ ಮನೆ ವೀಕ್ಷಿಸೋಣ. ಬೃಂದಾವನ ನೋಡಿ, ಇದೇ ನಮ್ಮ ಮನೆಯ ದೇವರ ಮನೆ. ಈಗ ಶ್ರೀ ಬಾಲಕೃಷ್ಣನನ್ನು ನೋಡೋಣ. ಪಾದ, ಶ್ರೀಕೃಷ್ಣ ಪಾದ ನೋಡಿ, ತೊಟ್ಟಲಲ್ಲಿ ಪುಟ್ಟ ಕೃಷ್ಣನು ವಿರಾಜಮಾನರಾಗಿದ್ದಾರೆ. ಕೃಷ್ಣನಿಗೆ ಪ್ರಿಯವಾದ ತೆಳು ಅವಲಕ್ಕಿ, ಬೆಣ್ಣೆ ಹಾಗೂ ರವೆ ಲಡ್ಡು ಇಕ್ಕಿದ್ದೇವೆ. ಈಗ ಪೂಜೆ ಶುರು ಆಗಿದೆ, ವೀಕ್ಷಿಸಿ. ಇದು ನಮ್ಮ ಮನೆಯ ದೇವರ ಮನೆ. ಶ್ರೀಕೃಷ್ಣ, ಉಡುಪಿಯ ತಾಯಿ ಅನ್ನಪೂರ್ಣೇಶ್ವರಿ. ಹೇಗಿದೆ ನಮ್ಮ ಮನೆಯ ಪುಟ್ಟ ಬಾಲಕೃಷ್ಣ ಅಂತ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯಬೇಡಿ. ಈಗ ಗಣೇಶ ಅವರು ಪೂಜೆ ಮಾಡ್ತಾವ್ರೆ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ವಸುಂಧಸುತಂ ದೇವಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ಶ್ರೀಕೃಷ್ಣಂ ಶರಣ ಮಮ. ಈಗ ಧೂಪಾರತಿ. ಈಗ ಮಹಾಮಂಗಳಾರತಿ. ಶ್ರೀಕೃಷ್ಣಂ ಶರಣಂ ಮಮ. ಜೈ ಶ್ರೀ ರಾಧೆ ಕೃಷ್ಣ. ವಸುಂಧಸುತಂ ದೇವಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಓಂ ನಮೋ ನಾರಾಯಣ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಂ ಶರಣಂ ಮಮ.
ಇಂದು ಓಂ ನಮೋ ಭಗವತೆ ವಾಸುದೇವಾಯ ಅಂತ 1008 ಬಾರಿ ಜಪಿಸಿದರೆ ನಮ್ಮ ಕಷ್ಟಗಳೆಲ್ಲ ದೂರವಾಗುತ್ತದೆ. ಹಾಗೂ ಶ್ರೀಕೃಷ್ಣ ಪರಮಾತ್ಮರ ಆಶೀರ್ವಾದ, ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರುತ್ತದೆ. ನೀವು ಕೂಡ ಶ್ರೀ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ನಾಮವನ್ನು 1008 ಬಾರಿ ಜಪಿಸಿ. ನೋಡಿ, ಇಷ್ಟು ಚೆನ್ನಾಗಿ ಪುಟ್ಟ ಬಾಲಕೃಷ್ಣ. ಈಗ ಮಾಮಂಗಳಾರತಿ ಆಗಿದೆ. ಈಗ ದೇವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಈಗ ದೇವರ ಸ್ಮರಣೆ ಹಾಗೂ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಪಿಳ್ಳಂಗೋವಿಯ ಮುದ್ದು ಕೃಷ್ಣನ ಎಲ್ಲಿ ನೋಡಿರಿರಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ
ತೂಗುವೆ ಕೃಷ್ಣನ ರಂಗನ.
ತೂಗುವೆ ಕೃಷ್ಣನ್ನ, ತೂಗುವೆ ರಂಗನ್ನ. ಇವಾಗ ಕೃಷ್ಣನ್ ತೂಗ್ತಾವ್ರೆ ನೋಡಿ.
ಈಗ ಗಣೇಶ ಅವರು ಶ್ರೀಕೃಷ್ಣ ತುಕ್ತಾವ್ರೆ. ನೋಡಿ, ಇವರೇ ಶ್ರೀಕೃಷ್ಣನ ತೊಟ್ಲಿಗೆ ಅಲಂಕಾರ ಮಾಡವ್ರೆ. ಹೂವು ಮಲ್ಲಿಗೆ ಮೊಗ್ಗಿಂದ ಹಾಗೂ ಮುತ್ತಿನ ಸರದಿಂದ. ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಶ್ರೀಕೃಷ್ಣ ಪರಮಾತ್ಮರ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವಯಸ್ಸು ಮೇಲೂ ಸದಾ ಇರಲಿ. ಶ್ರೀಕೃಷ್ಣಂ ಶರಣಮಮ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ, ಜೈ ಶ್ರೀ ರಾಧೆ ಕೃಷ್ಣ, ಜೈ ಶ್ರೀ ರಾಧೆ ಕೃಷ್ಣ.
ರಾಧೆ ಕೃಷ್ಣ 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 ಹರೇ ಹರೇ,
ಹರೇ ರಾಮ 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 ಹರೇ ಹರೇ, ಕೃಷ್ಣ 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 ಹರೇ ಹರೇ, ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ
ಓಂ ನಮೋ ಭಗವತೆ ವಾಸುದೇವಾಯ. ವಸುಂಧಸುತಂ ದೇವಂ.